ಕುಟುಂಬದ ಒಂದು ಕುಟುಂಬದ ಮೇಲೆ ಇದನ್ನು ಮಾಡ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ.
ಅದು ನೋಡಿ ಸರ್, ಹಂಗಿದ್ರೆ ಅವರು ಕಾರ್ಖಾನೆ ಪ್ರಾರಂಭ ಆದ ಕೂಡಲೇ ನಮ್ಮ ತಂದೆಯವರು ಏನು ಅಡಾವ್ ಪತ್ರಿಕೆ ಬರುತ್ತಲ್ಲ ರೀ, ಅಡಾವ್ ಪತ್ರಿಕೆಯಿಂದ ಅದು ತೆಗೆದು ಹಾಕಿದರು.
ಹ್ಞೂ
ಯಾಕಂದ್ರೆ ನೀವು ಅಡಾವ್ ಪತ್ರಿಕೆ ನೋಡ್ಬೋದು ನೀವು. ಯಾವುದು ಅವ್ರ ಬಗ್ಗೆ ಅವ್ರ ಬಗ್ಗೆ ಏನು ವೈಯಕ್ತಿಕ ನಾವು ಮಾತಾಡಕ್ಕೆ ಹೋಗೋದಿಲ್ಲ.
ಓಕೆ, ಏನಂತೀರಿ ಸರ್ ಒಟ್ಟಾರೆಯಾಗಿ?
ಒಟ್ಟಾರೆ ನಮ್ಮ ಚೆನ್ನಾಗಿದೆ, ನಮ್ಮ ಸರ್ಕಾರ, ನಮ್ಮ ಪೆನಲ್ ಬರುತ್ತೆ.
Okay, thank you.
Thank you.
ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರು ಈಗಾಗಲೇ ನಾಮಪತ್ರವನ್ನು ಸಲ್ಲಿಸಿ ಬರ್ತಿರ್ತಕ್ಕಂಥ ಚುನಾವಣೆಯಲ್ಲಿ ಮಹದೇವಪ್ಪಣ್ಣ ಯಾದವಾಡರು ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರು ಈಗಾಗಲೇ ನಾಮಪತ್ರವನ್ನು ಸಲ್ಲಿಸಿ ಬರ್ತಿರ್ತಕ್ಕಂಥ ಚುನಾವಣೆಯಲ್ಲಿ ಮಹದೇವಪ್ಪಣ್ಣ ಯಾದವಾಡರ ನೇತೃತ್ವದಲ್ಲಿ ಹದಿನೆಂಟು ಸ್ಥಾನಗಳಿಗೆ ಹದಿನೆಂಟು ಸ್ಥಾನಗಳನ್ನು ಗೆಲ್ಲುವಂಥ ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡು ಕ್ಷೇತ್ರದ ಮತದಾರರು ಹಾಗೂ ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಮತದಾರರು ಆಶೀರ್ವಾದ ಮಾಡ್ತಾರಂತ ಬಲವಾದ ನಂಬಿಕೆ ಇದೆ. ಈಗಾಗಲೇ ಮೂರು ಅವಧಿಯನ್ನು ಮಹದೇವಪ್ಪಣ್ಣ ಯಾದವಾಡರ ನೇತೃತ್ವದಲ್ಲಿ ಜಯವನ್ನು ಗಳಿಸಿಕೊಟ್ಟು ತಮ್ಮ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಎರಡು ಸಾರಿ ಎಲ್ಲ ಮತದಾರರನ್ನು ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆದಿದ್ದೀವಿ. ನಾಳೆ ಎಂಟನೇ ತಾರೀಕಿಗೆ ಬ್ಯಾಲೆಟ್ ಪೇಪರ್ ರೆಡಿ ಆದ ನಂತರ ಎಲ್ಲ ಮತದಾರರ ಮನೆಗೆ ಹೋಗಿ ಆಶೀರ್ವಾದ ಪಡೀತಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ಹದಿನೈದು ವರ್ಷಗಳ ಆಡಳಿತ ಅವಧಿಯಲ್ಲಿ ಇವತ್ತು ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಂದು ಮಹತ್ತರವಾಗಿರ್ತಕ್ಕಂಥ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥದ್ದು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ. ಇವತ್ತು ವಿರೋಧಿಗಳು ಬೇರೆ ಬೇರೆ ಮಾತನಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಅಂಕಿಅಂಶ ಗೊತ್ತಿದೆಯಲ್ಲೋ ಗೊತ್ತಿಲ್ಲ ನನಗೆ, ಆದರೆ ಆಡಳಿತವನ್ನು ಕೊಡ್ತಿರ್ತಕ್ಕಂಥ ಅವಧಿಯಲ್ಲಿ ನಾವು ಈಗಾಗಲೇ ಇಪ್ಪತ್ತೈದು ವರ್ಷ ಬೋಟ್ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥ ಕಾರ್ಖಾನೆ ಅವತ್ತು ಸನ್ಮಾನ್ಯ ಶ್ರೀ ಬಿ ಬಿ ಹಿರೇಡ್ಡಿಯವರು ಮತ್ತು ಮಹದೇವಪ್ಪಣ್ಣ ಯಾದವಾಡವರು ಈ ಕಾರ್ಖಾನೆಗೆ ಎರಡು ಕಣ್ಣಿಗಳಿದ್ದಂತೆ ಅಂತ ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ. ಅವರ ಪುತ್ಥಳಿಯನ್ನು ಅನಾವರಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಮಹದೇವಪ್ಪಣ್ಣ ಯಾದವಾಡ ಅವರು ಮಾಡಿದರು. ಈ ಕಾರ್ಖಾನೆಗೆ ಲೀಸ್ ಕೊಡಿಸಿರ್ತಕ್ಕಂಥ ವ್ಯವಸ್ಥೆಯನ್ನು ಸಹಿತ ಮಹದೇವಪ್ಪಣ್ಣ ಯಾದವಾಡ ಅವರು ಮಾಡಿದರು. ಜೊತೆಗೆ ಇವತ್ತಿನ ದಿವಸ ಆಡಳಿತದ ಅವಧಿಯಲ್ಲಿ ಸಾಲ ಮುಕ್ತ ಕಾರ್ಖಾನೆಯನ್ನು ಮಾಡಲಿಕ್ಕೆ ಬಹಳ ಶ್ರಮವನ್ನು ಪಟ್ಟು ಈ ಕಾರ್ಖಾನೆಗೆ ಒಂದು ಒಳ್ಳೆಯ ವೈಭವಯುತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈಗಾಗಲೇ ಎರಡು ಅವಧಿಯಲ್ಲಿ ಮಹದೇವಪ್ಪಣ್ಣ ಯಾದವಾಡರವರು ಮತ್ತು ಒಂದು ಅವಧಿಯನ್ನು ನಾನು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಕಾರ್ಖಾನೆಯಲ್ಲಿ ಹನ್ನೊಂದು ಕೋಟಿ ರೂಪಾಯಿಯನ್ನು ಈಗಾಗಲೇ ನಾವು ಠೇವಣಿ ಇಟ್ಟಿದ್ದೀವಿ. ಇನ್ನು ಮೂರು ಕೋಟಿ ರೂಪಾಯಿ ಠೇವಣಿ ಈಗ ಸದ್ಯ ಬರುವುದಿದೆ. ಹದಿನಾಲ್ಕು ಕೋಟಿ ರೂಪಾಯಿ ಹದಿನಾಲ್ಕು ಕೋಟಿ ರೂಪಾಯಿ ಠೇವಣಿಯನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ಪಂಚಮಿ ನಿಮಿತ್ತವಾಗಿ ಇಡೀ ಕ ರಾಮದುರ್ಗ ತಾಲೂಕು ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮತ್ತು ಭಾರತ ದೇಶದ ಇತಿಹಾಸದಲ್ಲಿ ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತಿರ್ತಕ್ಕಂಥ ಹೆಗ್ಗಳಿಕೆ ಕಾರ್ಖಾನೆ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿಟ್ಟರೆ ಇನ್ನೊಂದು ಯಾವ ಕಾರ್ಖಾನೆ ಇಲ್ಲ ಅಂತ ಭಾಳ ಹೆಮ್ಮೆಯಿಂದ ಹೇಳಿಕೆ ಇಷ್ಟಪಡ್ತೇನೆ.
ಇದ್ರ ಜೊತೆಗೆ ಇವತ್ತಿನ ದಿವಸ ಇದರ ಇದ್ರ ಮೇಲೆ ಯಾರು ಕಣ್ಣು ಬಿದ್ದೋ ಗೊತ್ತಿಲ್ಲ ನನಗೆ, ನಾನು ಹೇಳಿಕ್ಕೆ ಹೋಗೋದಿಲ್ಲ. ವೈಯಕ್ತಿಕವಾಗಿ ಮನಸ್ಸಿಗೆ ಭಾಳ ಮನಸ್ಸಿನ ನಾನು ನೋವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಕಾರ್ಖಾನೆ ಚುನಾವಣೆ ನಡಿಬಾರ್ದು ಅಂತ ನಾನು ಆಸೆ ಪಟ್ಟಿದ್ದೆ. ಕಾರ್ಖಾನೆ ಚುನಾವಣೆ ನಡೀತಿತ್ತಂದ್ರೆ ಇದಕ್ಕೆ ಇದು ಷಡ್ಯಂತ್ರ ಇದೆ. ಅದಕ್ಕೆ ದಯವಿಟ್ಟು ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಇಪ್ಪತ್ನಾಲ್ಕು ತಾಸಿನಾಗ ಬಿಲ್ಲನ್ನು ಕೊಡ್ತಿರ್ತಕ್ಕಂಥದ್ದು ಕಬ್ಬು ಕಟಾವುದಾರರಿಗೂ ಮತ್ತು ಸಾಗಾಣಿಕೆದಾರರಿಗೂ ಸಹಿತ ಇವತ್ತಿನವರೆಗೂ ಸಹಿತ ಯಾವುದೇ ತೊಂದರೆ ಇಲ್ಲದಂತೆ ಕಾರ್ಖಾನೆ ನಡೆಸಿರ್ತಕ್ಕಂಥದ್ದು. ನಮ್ಮ ತಾಲೂಕಿನಲ್ಲಿ ಇಪ್ಪತ್ತೆಂಟು ಸಾವಿರ ಟನ್ ಸಕ್ ಇದು ಇದನ್ನು ಕಬ್ಬನ್ನು ಇಪ್ಪತ್ತೆಂಟು ಲಕ್ಷ ಟನ್ ಕಬ್ಬದ. ಅದರಲ್ಲಿ ಪ್ರತಿ ವರ್ಷ ನಾವು ಐದೂವರೆಯಿಂದ ಆರು ಲಕ್ಷ ಟನ್ನನ್ನು ನಾವು ನುಡಿಸ್ತಾ ಇದ್ದೀವಿ. ಜೊತೆಗೆ ಸಣ್ಣ ಕಾರ್ಖಾನೆ ಆದರೂ ಇದ್ದರೂ ಸಹಿತ ಅದನ್ನು ಎರಡೂವರೆ ಸಾವಿರದಿಂದ ಐದು ಸಾವಿರಗೆ ಒಯ್ದಿರ್ತಕ್ಕಂಥ ಹೆಗ್ಗಳಿಕೆ ಅದು ಮಾದೇವಪ್ಪಣ್ಣ ಯಾದವ್ರವ್ರನ್ನ ಬಿಟ್ಟು ಬೇರೆ ಇಲ್ಲ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಿದ್ದೀನಿ. ಜೊತೆಗೆ ವಿರೋಧಿಗಳಿಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಕಾರ್ಖಾನೆ ಬಗ್ಗೆ ಏನಾದರೂ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಮಾತನಾಡಕ ಮಾತನಾಡೋಕ್ಕನ್ನು ಇಷ್ಟಪಡ್ರಿ. ಯಾವುದೇ ಒಂದು ಕುಟುಂಬದ ಬಗ್ಗೆ ಆಗಲಿ ನಮ್ಮ ವೈಯಕ್ತಿಕ ಮಾತನಾಡ್ತಕ್ಕಂಥದ್ದು ನೋಡಿದಾಗ ನನಗೆ ಮನಸ್ಸಿಗೆ ನೋವಾಗ್ತದೆ. ಯಾಕಂದ್ರೆ ನಾನು ಕಾರ್ಖಾನೆ ಅಧ್ಯಕ್ಷನಾಗಿ ಇವತ್ತಿನವರೆಗೆ ಹೇಳ್ತಿರ್ತಕ್ಕಂಥದ್ದು ಅದರಲ್ಲಿ ಒಂದು ರೂಪಾಯಿನೂ ಸಹಿತ ಗೊಡಚಿ ವೀರಭದ್ರೇಶ್ವರ ಸಾಕ್ಷಿಯಾಗಿ, ಕರಿಯಮ್ಮನ ಸಾಕ್ಷಿಯಾಗಿ, ಸುನ್ನಾಳ್ ಹನುಮಂತಿಯವರ ಸಾಕ್ಷಿಯಾಗಿ ಅದರೊಳಗೆ ನಾವು ಏನಾದರೂ ಲೋಪದೋಷವನ್ನು ಮಾಡಿದರೆ ತತ್ಕ್ಷಣವೇ ರಾಜಕೀಯ ಅಲ್ಲ, ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಷ್ಟೇ ಅಲ್ಲ, ನಾನು ರಾಜಕೀಯದಿಂದ ನಿವೃತ್ತಿ ಹೊಂತೀನಿ. ಯಾಕಂದ್ರೆ ಈ ಕಾರ್ಖಾನೆಯಿಂದ ಕಾರ್ಖಾನೆ ಇರ್ತಕ್ಕಂಥ ಎಲ್ಲ ಷೇರುದಾರ ಮಹಾಪ್ರಭುಗಳು ಈ ಕಾರ್ಖಾನೆಗೆ ಕೊಟ್ಟಿರ್ತಕ್ಕಂಥ ಶೇರನ್ನು ನಾವು ನೋಡಿದಾಗ ಅವತ್ತಿನ ದಿನಮಾನಗಳಲ್ಲಿ ಒಂದು ಶೇರನ್ನು ಒಂದು ಕೂರಿ ಹೊಲ ಬರ್ತಿತ್ತು. ಅಂಥ ಕಷ್ಟ ಕಾಲದಲ್ಲಿ ಕಾರ್ಖಾನೆಗೆ ಅಭಿವೃದ್ಧಿಗೋಸ್ಕರವಾಗಿರ್ತಕ್ಕಂಥ ಷೇರುದಾರ ಮಹಾಪ್ರಭುಗಳು ಇವತ್ತಿನ ದಿವಸ ಆ ಕಾರ್ಖಾನೆಗೆ ಷೇರುದಾನ ಮಾಡಿದ್ದಾರೆ.
ಹಲೋ, ಹಾಂ ಹೇಳಿ. ಹ್ಞೂ ರೀ.
ಆ ಷೇರುದಾರಿಗೆ ಮೋಸವನ್ನು ಮಾಡಿದರು. ಅದಕ್ಕೆ ಅವರಿಗೆ ಕಾನೂನು ಅರಿವು ಇಲ್ಲ ಅಂತ ಮಾತನಾಡ್ತಿರ್ತಾರೆ.
ಇಲ್ಲಿ ಅದನ್ನ ಬರ್ರಿ, ಇಲ್ಲಿ ರೋಡಿಗೆ ಈಚೆ ಕಡೆ ಬರ್ರಿ, ಹೋಟೆಲ್ ಕಡೆ.
ಯಾಕಂದ್ರೆ ಇವತ್ತು ಕಾನೂನು ಅಡಿಯೊಳಗೆ ಏನಪ್ಪ ಅಂದ್ರೆ ಮೂರು ಜನರಲ್ ಬಾಡಿ ಮೀಟಿಂಗ್ಗಳಿಗೆ ಹಾಜರಿ ಆಗ್ತಿರ್ತಕ್ಕಂಥವ್ರನ್ನ ಒಳಪಡಿಸ್ಬೇಕು ಅನ್ನೋಂಥದ್ದು.
ಹಾಂ, ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ನಿಂತೀವಿ ನೋಡ್ರಿ.
ಈ ಸಾಲ ಒಂಬತ್ತು ಸಾವಿರ ಒಂಬತ್ತು ಸಾವಿರ ಚಿಲ್ಲರ ಸದಸ್ಯರಿದ್ರು. ಆದ್ರೆ ಮಾದೇವಪ್ಪನ ಯಾದವಾಡವರು ಯಾರ ಮಾತಿಗೆ ಕಿವಿಗೊಡದೆ ಬರ್ತಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರಿಗೂ ಸಹಿತ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಸದಸ್ಯರು ಮತದಾನ ಮಾಡಬೇಕು. ಜೊತೆಗೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ನಾಳೆ ಹದಿನಾಲ್ಕನೇ ತಾರೀಕಿಗೆ ಅವರ ಆಶೀರ್ವಾದವನ್ನು ಪಡೆದು ಮತ್ತೊಮ್ಮೆ ಅಧಿಕಾರ ಚುಕ್ಕಾಣಿಯನ್ನು ನೂರಕ್ಕೆ ನೂರಷ್ಟು ನಮ್ಮ ಪೆನಲ್ ಅಧಿಕಾರಕ್ಕೆ ಬರ್ತದೆ.
ಹಲೋ, ನಮಸ್ಕಾರ. Hello sir, ಭಾಳ ಹೆಚ್ಚು.
ನಾವು ಅದನ್ನು ಮತ್ತೊಮ್ಮೆ ಮುಂಬರುವ ದಿನಮಾನೊಳಗೆ ಒಂದು ಕ್ವಿಂಟಲ್ ಸಕ್ಕರೆಯನ್ನು ಕೊಡೋದ್ರ ಜೊತೆಗೆ ಕಾರ್ಖಾನೆ ಅಭಿವೃದ್ಧಿಗಾಗಿ ಬೇರೆ ಬೇರೆ ಕಾರ್ಯಗಳಿಗಾಗಿ ಮಾಡ್ತಿರ್ತಕ್ಕಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ವಿರೋಧಿಗಳಿಗೆ ನಾವು ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ನಿಮಗೆ ಕಾರ್ಖಾನೆ ಬಗ್ಗೆ ಇಂಚಿಂಚು ಮಾಹಿತಿ ಇದ್ದರೆ ಅದನ್ನು ಮಾತನಾಡ್ರಿ. ಅದನ್ನು ಬಿಟ್ಟು ಬೇರೆ ಕುಟುಂಬದ ಬಗ್ಗೆ ಆಗಲಿ ಅದನ್ನು ಇದರ ಬಗ್ಗೆ ಆಗಲಿ ಮಾತನಾಡ್ತಿರ್ತಕ್ಕಂಥದ್ದು ನಾವು ನೋಡಿದಾಗ ಮನಸ್ಸಿಗೆ ನೋವಾಗ್ತದೆ. ಈ ಚುನಾವಣೆ ಮುಗಿದ ನಂತರ ಯಾರು ಮಾತನಾಡಿದಾರಲ್ಲ ಅವ್ರನ್ನ ತಕ್ಕ ಉತ್ತರವನ್ನು ಕೊಡ್ತೇನೆ.
Okay sir, thank you.
ಧನ್ಯವಾದಗಳು.
Okay sir, ಹೇಳಿ ಸರ್, ಇವತ್ತು ಏನೇನು ಮಾಡಿದ್ರಿ? ನಾಮಿನೇಷನ್ ಮಾಡಿದ್ರಿ, ಎಷ್ಟು ಜನ ನಾಮಿನೇಷನ್ ಮಾಡಿದ್ರಿ, ಏನೇನು?
ಅಂದಾಜು ಒಂದು ಸುಮಾರು ಇಪ್ಪತ್ತು ಇಪ್ಪತ್ತೆರಡು ಜನ ಇವತ್ತು ನಮ್ಮ ಪೆನಲ್ ಪರವಾಗಿ ನಾಮಿನೇಷನ್ ಮಾಡ್ತಾಯಿದ್ದಾರೆ.
ಇವತ್ತು ನಾಮಿನೇಷನ್ ಮಾಡಿದ್ರಿ ಸರ್. ಕಳೆದ ಕೆಲವು ದಿನಗಳಿಂದ ಪ್ರಚಾರ ಮಾಡ್ತಾಯಿದ್ರಿ. ಪ್ರಚಾರ ಮತದಾರರು ಯಾವ ರೀತಿಯಾಗಿ?
ಹೌದು, ಮಾಡ್ತಾರೆ. ಮತ್ತು ಅವ್ರ ಒಲವು ನಮ್ಮ ಕಡೆನೇ ಇದೆ. ನಮ್ಮ ಬಿ ಬಿ ರೆಡ್ಡಿ ಪೆನಾಲ್ ಅಂತ ಏನು ಮಾಡಿದ್ವಿ ನಾವು, ಪೆನಾಲ್ ಪರವಾಗಿ ಭಾಳ ಕಡೆ ಎಲ್ಲ ನಮ್ಮ ಬೈಲಹೊಂಗಲ, ಸವದತ್ತಿ, ಬಾದಾಮಿ, ರಾಮದುರ್ಗ ಎಲ್ಲ ಕಡೆ ನಮ್ದು ಅಭೂತಪೂರ್ವ
ಹ್ಞೂ.
ಕೇವಲ ಒಂದೇ ಒಂದು ಅಜೆಂಡಾದಿಂದ ಎಲ್ಲರೂ ಕೂಡ ಇವತ್ತು ಪ್ರಚಾರ ಮಾಡ್ತಾ ಇರೋದು, ಅದು ಪ್ರಮುಖವಾಗಿ ಮತದಾರರ ಪಟ್ಟಿಯ ವಿಚಾರವಾಗಿ ಇವತ್ತು.
ಅದು ಅದು ಒಂದೇ ಇಲ್ಲ ರೀ. ಸಕ್ಕರೆ ಇವಾಗ ನೋಡಿರಿ, ಕಳೆದ ಸಲ ಇಲ್ಲಿ ಸಕ್ಕರೆ ಹಂಚಿದ್ರು ಅವರು. ಇಲ್ಲೇ ಪಕ್ಕದಲ್ಲಿ ಬೈಲಹೊಂಗಲ ಕಾರ್ಖಾನೆಯಲ್ಲಿ, ಸೋಮೇಶ್ವರ ಕಾರ್ಖಾನೆಯಲ್ಲಿ ಎರಡು ಸಾವಿರ ರೂಪಾಯಿ ಕ್ವಿಂಟಲ್ ಕೊಟ್ಟರು. ಇವ್ರು ಎರಡು ಸಾವಿರದ ಮುನ್ನೂರು ತೊಗೊಂಡ್ರು. ಮತ್ತು ಈ ಸಲ ದರ ಏನೈತೆ ನೋಡಿರಿ, ಎಲ್ಲ ಸರಿಸಮ ಕೊಟ್ಟರು. ಯಾರಿಗೆ? ಕಬ್ಬು ಪೂರೈಸಿದ ರೈತರಿಗೆ. ಕಳೆದ ಏಳೆಂಟು ವರ್ಷಗಳಿಂದ ಬೇರೆ ಫ್ಯಾಕ್ಟ್ರಿಗಳಿಗಿಂತ ಕಡಿಮೆ ದರವನ್ನು ಕೊಟ್ಟರು ಸಹ ಎಷ್ಟು ಮನವಿ ರೈತರು ಮನವಿ ಸಲ್ಲಿಸಿದ್ರು ಅವ್ರಿಗೇನೋ ಇವರು ಕಡೆ ಗಮನನೂ ಕೊಟ್ಟಿಲ್ಲ. ಕಾರ್ಖಾನೆ ಏನು ಏನು ಪ್ಯಾರಿಸ್ ಶುಗರ್ಸ್ ಮತ್ತು ಇವರು ಹೊಂದಾಣಿಕೆಯಿಂದ ಈ ಕಾರ್ಖಾನೆ ನಡೀತಾ ಇದೆ. ಅದಕ್ಕೆ ಅವರೆಲ್ಲ ಅಲ್ಲೇ ಮಾಡೋದಕ್ಕೆ ಇದು ಒಂದು ಕಾರಣ.
ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇರುವಂಥದ್ದು. ಸಕ್ಕರೆ ಕಾರ್ಖಾನೆ ತುಕ್ಕು ಹಿಡಿಯೋದು ಯಾವಾಗ ಯಾರೂ ಬರಲಿಲ್ಲ, ಬಟ್ ಇವಾಗ ನಾ ಮುಂದು ತಾ ಮುಂದು ಅಂತ ಬರ್ತಾ ಇದ್ದಾರೆ.
ಸಕ್ಕರೆ ಕಾರ್ಖಾನೆ ನೋಡಿರಿ, ಕ ಸಹಕಾರ ಕ್ಷೇತ್ರದಲ್ಲಿ ಕಟ್ಟಬೇಕಾದ್ರೆ ರಾಜಕೀಯ ವ್ಯತ್ಯಾಸಗಳು ಭಾಳ ಬರ್ತಾವೆ. ಎರಡು ಸಾವಿರ ಮಟ್ಟ ನಮ್ಮ ತ ತೊಂಬತ್ತೊಂಬತ್ತು ಮಟ್ಟ ನಮ್ಮ ತಂದೆಯವರಿದ್ದರು. ತದನಂತರ ಬೇರೆ ಪಕ್ಷ ಬಂತು, ಬೇರೆ ಬೇರೆ ಹಲವಾರು ಕಾರಣಗಳು. ಕೆಲವು ಮಂದಿ ನಮ್ಮ ಜಿಲ್ಲೆಯಲ್ಲೇ ನಮ್ಮ ತಾಲೂಕಿನಲ್ಲಿ ಕೆಲವು ರಾಜಕಾರಣಿಗಳು ಕಾರ್ಖಾನೆ ಪ್ರಾರಂಭ ಮಾಡಬಾರ್ದು, ಇವರ ಹೆಸರು ಬರುತ್ತೆ ಅಂತ ಅದಕ್ಕೂ ಒಂದು ಇದನ್ನು ಮಾಡಿದರು. ಎರಡನೇದಂದ್ರೆ ಜಿಲ್ಲೆಯಲ್ಲಿ ರಾಮದುರ್ಗ ತಾಲೂಕಿನ ರೈತರಿಗೆ ಇದು ಕಾರ್ಖಾನೆ ಆಯ್ತಂದ್ರೆ ರಾಮದುರ್ಗ ತಾಲೂಕಿನ ರೈತರು ಆರ್ಥಿಕವಾಗಿ ಬಲಾಢ್ಯರಾಗ್ತಾರೆ, ನಮ್ಮ ಕಡೆ ಕೇಳೋದಿಲ್ಲ ಅನ್ನೋ ಪಕ್ಕದ ಕಾರ್ಖಾನೆಯವರು ನಮ್ಮ ಕಡೆ ಕಬ್ಬು ಬರೋದಿಲ್ಲ ಅಂತ ಅವರು ಸಹ ನಮ್ಗೆ ತೊಂದರೆ ಕೊಟ್ಟರು. ಇನ್ನು ತುಕ್ಕು ಹಿಡಿದಕ್ಕೆ ತುಕ್ಕು ಹಿಡಿಯೋಕಂತಂದ್ರೆ ಕೇಂದ್ರ ಸರ್ಕಾರದವರು ಎರಡು ಸಾವಿರ ಎರಡು ಸಾವಿರ ಎರಡನೇ ಇಸ್ವಿಯಲ್ಲಿ ಒಂದು ಕಾನೂನು ಬದಲಾವಣೆ ಆಯ್ತು. ಏನಪ್ಪ ಅಂತಂದ್ರೆ ಬರೀ ಸಕ್ಕರೆ ನುಗ್ಸೋದ್ರಿಂದ ಕಬ್ಬುಗಳ ಕಾರ್ಖಾನೆ ಫಾಯ್ದೆದು ಬರೋದಿಲ್ಲ, ಕ ಅದರ ಜೊತೆಗೆ ಉದ್ ವಿದ್ಯುತ್ ಉತ್ಪಾದನೆ ಅಂದರೆ ಕೋ ಕೋ ಜನರೇಷನ್ ಅಂತೇಳಿ ಅದನ್ನು ಮಾಡಿದರೆ ಮಾತ್ರ ನಿಮಗೆ ಅನುಕೂಲ ಆಕತಿ. ನೀವು ಅದನ್ನು ಮೂವತ್ತು ಕೋಟಿ ರೂಪಾಯಿ ಅಂದಾಜು ಮೂವತ್ತು ಕೋಟಿ ರೂಪಾಯಿ ಇದನ್ನು ಮಾಡಿದ್ರು ಅಂದಾಜು ವೆಚ್ಚ. ಅದಕ್ಕೆ ಮತ್ತೆ ನಾವು ಮೂರು ಕೋಟಿ ರೂಪಾಯಿ ಕೂಡಿಸ್ಬೇಕಾಗ್ತದೆ. ಅವಾಗ ಪರಿಸ್ಥಿತಿ ನಮ್ದು ಸರಿ ಇದ್ದಿಲ್ಲ ತಾಲೂಕಿನ ಜ ಜನರದ್ದು. ಅದಕ್ಕೆ ಒಂದು ಸ್ವಲ್ಪ ತಡವಾಗಿ ತಡವಾಗಿದ ಮೇಲೆ ಅದು ಎರಡು ಸಾವಿರ ಎಂಟರಲ್ಲಿ ಸಂಪೂರ್ಣವಾಗಿ ಚ ಪ್ರಾರಂಭವಾಯಿತು.
ಸರ್, ಇವಾಗ ಹೇಳ್ತಾ ಇದ್ದಾರೆ ಸಕ್ಕರೆ ಕಾರ್ಖಾನೆ ಲಾಭದಲ್ಲಿದೆ, ಯಾವುದೇ ರೀತಿ ನಷ್ಟದಲ್ಲಿಲ್ಲ, ಸಾಕಷ್ಟು ಕಬ್ಬನ್ನು ನಾವು ನುರಿಸ್ತಾ ಇದ್ದೀವಿ, ಜೊತೆಗೆ ಡಿವಿಡೆಂಡ್ ಕೊಡುವ ಬದಲು ನಾನು ಸಕ್ಕರೆ ಕೊಡ್ತಾ ಇದ್ದೀನಿ, ಆಡಳಿತ ಮಂಡಳಿ ಯಾವುದೇ ದೋಷ ಇಲ್ಲ ಅಂತೇಳಿ ಆಡಳಿತ ಮಂಡಳಿಯವರು ಹೇಳ್ತಾರೆ.
ನೋಡಿ ಸರ್, ಈಗ ನನ್ನ ಜಾಗದಾಗ ಒಬ್ಬ ಸಾಮಾನ್ಯ ರೈತರು ಈಗ ಯಾಕಂದ್ರೆ ಎರಡು ಸಾವಿರ ಎಂಟರಲ್ಲಿ ಪ್ಯಾರಿಸ್ ಶುಗರ್ಸ್ ಅವ್ರಿಗೆ ಇಪ್ಪತ್ತೈದು ವರ್ಷದೊಳಗೆ ಒಪ್ಪಂದ ಆಯ್ತದು. ಸುಮಾರು ಒಂದು ನೂರ ಎಪ್ಪತ್ತೆರಡು ಕೋಟಿ ರೂಪಾಯಿ ಹಣ ಬರ್ತದೆ ಇಪ್ಪತ್ತೈದು ವರ್ಷ. ಆ ಹಣ ನಮ್ಮದಲ್ಲ, ರೈತರ ಹಣ, ರೈತರ ಶೇರ್ ತೊಗೊಂಡು ಈ ಫ್ಯಾಕ್ಟ್ರಿ ಕಟ್ಟಿದ ಮೇಲೆ ಅವ್ರ ಹಣ ಅದು. ಈಗ ಇವ್ರು ಏನಂತಾರೆ, ನಾನು ನನ್ನಿಂದ ಅದು ತೆಗಿ, ನಾವು ನನ್ನಿಂದ ನಮ್ಮಿಂದ ಅಲ್ರಿ, ನಾನು ನನ್ನಿಂದ ನಾ ಚಾಲು ಮಾಡೀನಿ ಕಾರ್ಖಾನೆ, ನಮ್ಮಿಂದ ನಾನಾ ಸುಕ್ಕ ಸಕ್ಕರೆ ಹಂಚಿ ಅವ್ರದ್ದೇನಿಲ್ಲ, ಸರ್ಕಾರ ಬಾಡಿಗೆ ಕೊಟ್ಟೈತಿ. ಬಾಡಿಗೆ ಕೊಟ್ಟು ಏನು ಪ್ರತಿ ವರ್ಷ ಏಳು ಎಂಟು ಕೋಟಿ ರೂಪಾಯಿ ಬರ್ತೈತಿ. ಆ ಹಣದಿಂದ ಇವರು ರೈತರು ಡಿವಿಡೆಂಟ್ ಅಥವಾ ಸಕ್ಕರೆ ಕೊಡ್ತಾರೆ.
ಅವ್ರು ಹೇಳ್ತಾ ಇದ್ದಾರೆ ನಾವು ಯಾವತ್ತೂ ಅದನ್ನು ಬೇರ್ಪಡಿಸಿಲ್ಲ, ಹಿರೇರೆಡ್ಡಿ ಅವರು ಮತ್ತು ಮಾದೇವಪ್ಪ ಯಾದವಾಡ ಅವರು ಕಾರ್ಖಾನೆ ಎರಡು ಕಣ್ಣುಗಳಿದ್ದಂತೆ ನಾವು ಭಾವಿಸ್ತೀವಿ, ಆದರೆ ಅವರು ಕುಟುಂಬದ ಒಂದು ಕುಟುಂಬದ ಮೇಲೆ ಇದನ್ನು ಮಾಡ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲ ನೋಡಿ ಸರ್, ಹಂಗಿದ್ರೆ ಅವರು ಕಾರ್ಖಾನೆ ಪ್ರಾರಂಭ ಆದ ಕೂಡಲೇ ನಮ್ಮ ತಂದೆಯವರ ಏನು ಅಡಾವ್ ಪತ್ರಿಕೆ ಬರುತ್ತಲ್ಲ ರೀ, ಅಡಾವ್ ಪತ್ರಿಕೆಯಿಂದ ಅದು ತೆಗೆದು ಹಾಕಿದರು.
ಹ್ಞೂ
ಯಾಕಂದ್ರೆ ನೀವು ಅಡಾವ್ ಪತ್ರಿಕೆ ನೋಡ್ಬೋದು ನೀವು. ಯಾವುದು ಅವ್ರ ಬಗ್ಗೆ ಅವ್ರ ಬಗ್ಗೆ ಏನು ವೈಯಕ್ತಿಕ ನಾವು ಮಾತಾಡೋಕೆ ಹೋಗೋದಿಲ್ಲ.
ಓಕೆ, ಏನಂತೀರಿ ಸರ್ ಒಟ್ಟಾರೆಯಾಗಿ?
ಒಟ್ಟಾರೆ ನಮ್ಮ ಚೆನ್ನಾಗಿದೆ, ನಮ್ಮ ಸರ್ಕಾರ ನಮ್ಮ ಪೆನಲ್ ಬರುತ್ತೆ.
ಓಕೆ.
Thank you, thank you.